ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇವತ್ತು ಕರ್ನಾಟಕದ ಎರಡನೇ ಹಂತದ ಚುನಾವಣೆ ಮುಗ್ದಿದೆ. ಒಟ್ಟು 14 ಕ್ಷೇತ್ರಗಳಲ್ಲಿ ಇವತ್ತು ಮತದಾನ ಆಗಿದೆ. ಈ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರಿಗೆ ಮುನ್ನಡೆ ಆಗಿದೆ, ಯಾರಿಗೆ ಹಿನ್ನಡೆ ಆಗಿದೆ, ನೀವು ಬಹುತೇಕ ಈ ಸ್ಟೋರಿ ನೋಡಿದ್ರೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಈ 14 ಕ್ಷೇತ್ರದಲ್ಲಿ ಅನ್ನೋದು ಒಂದು ಕ್ಲಿಯರ್ ಪಿಕ್ಚರ್ ನಿಮಗೆ ಇದರಲ್ಲಿ ಸಿಗುತ್ತೆ ಅನ್ನುವಂಥದ್ದು. ನೋಡಿ, ಇವತ್ತು ಒಟ್ಟು 14 ಕ್ಷೇತ್ರದಲ್ಲಿ ವೋಟಿಂಗ್ ಆಗಿದೆ ಅಂತ ಹೇಳಿದೆ. ನಂಬರ್ 1 ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ, ನಂಬರ್ 2 ಬೆಳಗಾವಿ, ನಂಬರ್ 3 ಬಾಗಲಕೋಟೆ, ನಂಬರ್ 4 ಬಿಜಾಪುರ, ಐದನೆಯದ್ದು ಕಲಬುರಗಿ, ಆರನೆಯದ್ದು ರಾಯಚೂರು, 7 ಬೀದರ್, 8 ಕೊಪ್ಪಳ, 9 ಬಳ್ಳಾರಿ, 10ನೆಯದ್ದು ಹಾವೇರಿ, 11ನೆಯದ್ದು ಧಾರವಾಡ, 12 ಉತ್ತರ ಕನ್ನಡ, 13 ದಾವಣಗೆರೆ ಹಾಗೂ 14ನೆಯದ್ದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರ. ಈ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ವೋಟಿಂಗ್ ಆಗಿದೆ. ಹಾಗಾದರೆ ಎಲ್ಲೆಲ್ಲಿ ಯಾವ ರೀತಿಯ ವಾತಾವರಣ ಕಂಡು ಬಂದಿದೆ, ಯಾರಿಗೆ ಮುನ್ನಡೆ ಆಗಿದೆ, ಯಾರಿಗೆ ಹಿನ್ನಡೆ ಆಗಿದೆ? ಮೊದಲನೇದಾಗಿ ನಾನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕ್ಲಿಯರ್ ಪಿಕ್ಚರ್ನ ಕೊಡ್ತಾ ಇದ್ದೀನಿ. ನೋಡಿ, ಭಾರೀ ಜಿದ್ದಾಜಿದ್ದಿ ಇದ್ದಂಥ ಕ್ಷೇತ್ರ ಇದು. ಭಯಂಕರ ಪೈಪೋಟಿ ನಡೀತು. Because Satish Jarkiholi ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಇಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್, ಜೊತೆಗೆ ಹಾಲಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರೇ BJಪಿಯಿಂದ ಕ್ಯಾಂಡಿಡೇಟ್ ಆಗಿದ್ದಾರೆ ಅನ್ನುವಂಥದ್ದು. ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಹಾಲಿ ಸಂಸದರಾಗಿರುವ ಕಾರಣಕ್ಕಾಗಿ ಒಂದು ಹೋಲ್ಡ್ ಇದೆ ಕ್ಷೇತ್ರದ ಮೇಲೆ. ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ ತಮ್ಮ ಪುತ್ರಿಯನ್ನ ಶತಾಯಗತಾಯ ಗೆಲ್ಲಿಸಿಕೊಳ್ಳೇಬೇಕು ಅಂತ ಭಯಂಕರ ರಣತಂತ್ರಗಳನ್ನ ಪ್ರಯೋಗಿಸಿದ್ರು. ಜೊತೆಗೆ ಅವರ ಸಹೋದರರೆಲ್ಲರೂ ಕೂಡ ಜಾರಕಿಹೊಳಿ ಬ್ರದರ್ಸ್ ಆಂತರಿಕವಾಗಿ ಬಹಳ ಗಟ್ಟಿಯಾಗಿ ನಿಂತರು. ಈ ಹಿನ್ನೆಲೆಯಲ್ಲೇ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅಮಿತ್ ಶಾ ಅವರನ್ನೇ ಕರೆಸಿದ್ರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ. ಹುಕ್ಕೇರಿಗೆ ಬಂದು ಸಮಾವೇಶದಲ್ಲಿ ಭಾಗವಹಿಸಿದ್ರು. ಬೆನ್ನಿಂದ ಬೆನ್ನಿಗೆ ಲೀಡರ್ನ ಕರೆಸಿದ್ರು ಬಿಡಿ ಅವರು. ಏಕನಾಥ್ ಶಿಂದೆ ಅವ್ರನ್ನ ಕರೆಸಿದ್ರು, ಬಸನಗೌಡ ಪಾಟೀಲ್ ಯತ್ನಾಳ್ ಬಂದೋದ್ರು, ಹೀಗೆ ಬಹಳಷ್ಟು ನಾಯಕರು ಬಂದೋದ್ರು. ಇಬ್ಬರೂ ಕೂಡ ಜಿದ್ದಿಗೆ ಬಿದ್ದು ಚುನಾವಣೆಯನ್ನು ಮಾಡಿದ್ದಾರೆ. ಆದರೆ ಅಂತಿಮವಾಗಿ ನೋಡಿದಾಗ ಈ ಎಲ್ಲ ಬೆಳವಣಿಗೆಗಳ ನಂತರ ಪ್ರಿಯಾಂಕಾ ಜಾರಕಿಹೊಳಿ ಸ್ವಲ್ಪ ಮುಂದಿದ್ದಾರೆ ಅನ್ನುವಂಥ ರಿಪೋರ್ಟ್ ಬಂದಿದೆ. ನಿಮ್ಮ ಪ್ರಕಾರ ಚಿಕ್ಕೋಡಿಯಲ್ಲಿ ಗೆಲ್ಲೋದು ಯಾರು? ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಎರಡನೇದು ಬೆಳಗಾವಿ ಲೋಕಸಭಾ ಕ್ಷೇತ್ರ. BJಪಿಯಿಂದ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಕ್ಯಾಂಡಿಡೇಟ್, ಕಾಂಗ್ರೆಸ್ನಿಂದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಕ್ಯಾಂಡಿಡೇಟ್. ನೋಡಿ, ಇಲ್ಲೂ ಕೂಡ ಬಹಳ ಜಿದ್ದಾಜಿದ್ದಿಯ ಪೈಪೋಟಿ ನಡೀತು. ಅದಕ್ಕೆ ಮೊನ್ನೆ ನರೇಂದ್ರ ಮೋದಿಯವರೇ ಬಂದು ಹೋದರು, ಶೆಟ್ಟರ್ ಅವರ ಪರವಾಗಿ ಪ್ರಚಾರ ಮಾಡಿ ಹೋದರು. ಆದರೆ ಆನ್ ಗ್ರೌಂಡ್ ಭಾರೀ ಪೈಪೋಟಿ ನಡೆದಿದೆ. ಅಂತಿಮ ಚಿತ್ರಣವನ್ನು, ಕಣಚಿತ್ರಣವನ್ನು ನೋಡಿದಾಗ ಅದು ಮೋದಿಯವರು ಕೂಡ ಬಂದು ಹೋದದ್ದು ಅಡ್ವಾಂಟೇಜ್ ಆಗಿ ಜಗದೀಶ್ ಶೆಟ್ಟರ್ ಅವರು ಒಂದು ಹೆಜ್ಜೆ ಮುಂದಿದ್ದಾರೆ ಅನ್ನುವಂಥ ಸ್ಪಷ್ಟ ರಿಪೋರ್ಟ್, ಸ್ಪಷ್ಟವಾದ ವರದಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಬಂದಿದೆ ಅನ್ನುವಂಥದ್ದು. ಇನ್ನು ಮೂರನೇದ್ದು ಬಾಗಲಕೋಟೆ ಲೋಕಸಭಾ ಕ್ಷೇತ್ರ. ಇಲ್ಲೂ ಕೂಡ ಗದ್ದಿಗೌಡರ್ ವರ್ಸಸ್ ಸಂಯುಕ್ತಾ ಪಾಟೀಲ್. ಸಚಿವ ಶಿವಾನಂದ ಪಾಟೀಲ್ರ ಪುತ್ರಿ ಸಂಯುಕ್ತಾ ಪಾಟೀಲ್ ಇಲ್ಲಿ ಕ್ಯಾಂಡಿಡೇಟ್, ಇನ್ನೊಂದು ಕಡೆ ಹಾಲಿ ಸಂಸದ ಗದ್ದಿಗೌಡರ್ ಬಿಜೆಪಿ ಕ್ಯಾಂಡಿಡೇಟ್. ಇವರಿಬ್ಬರ ನಡುವೆಯೂ ಕೂಡ ಬಹಳ ಪೈಪೋಟಿ ನಡೀತು. ಆದರೆ ಗದ್ದಿಗೌಡರವರಿಗೆ ಒಂದು ನ್ಯಾಚುರಲ್ ಆದ ಹೋಲ್ಡ್ ಈ ಕ್ಷೇತ್ರದಲ್ಲಿದೆ. ಜೊತೆಗೆ ಯಾವುದೇ ಕಾಂಟ್ರವರ್ಸಿಗಳಿಲ್ಲ, ಸಹಜವಾಗಿ ಅವರಿಗೆ ಇಲ್ಲಿ ಒಂದಷ್ಟು ಮುನ್ನಡೆ ಸಿಕ್ಕಿದೆ ಅನ್ನುವಂಥ ವರದಿ ಬಾಗಲಕೋಟೆಯ ಗ್ರೌಂಡ್ನಿಂದ ಬಂದಿದೆ. ಇನ್ನು ನಾಲ್ಕನೆಯದ್ದು ವಿಜಯಪುರ ಅಥವಾ ಬಿಜಾಪುರ ಲೋಕಸಭಾ ಕ್ಷೇತ್ರ. ಇಲ್ಲಿ ರಮೇಶ್ ಜಿಗಜಿಣಗಿ ಬಿಜೆಪಿ ಕ್ಯಾಂಡಿಡೇಟ್, ಕಾಂಗ್ರೆಸ್ನಿಂದ ರಾಜು ಅಲಗೂರ್. ಭಾರಿ ಪೈಪೋಟಿಯನ್ನ ಈ ಕ್ಷೇತ್ರ ಕೂಡ ನೋಡ್ತು. ಆದರೆ ರಮೇಶ್ ಜಿಗಜಿಣಗಿ ಈ ಕ್ಷೇತ್ರದಲ್ಲಿ ಸ್ಪಷ್ಟ ಮುನ್ನಡೆಯನ್ನು ಪಡೆದಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು ಭಾರೀ ಪೈಪೋಟಿ ನಡೆದಂಥ ಮತ್ತೊಂದು ಕ್ಷೇತ್ರ ಕಲಬುರಗಿ ಲೋಕಸಭಾ ಕ್ಷೇತ್ರ. ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ದೊಡ್ಡಮನಿ ಇಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್, ಹಾಗೆ ಬಿಜೆಪಿಯಿಂದ ಹಾಲಿ ಸಂಸದ ಉಮೇಶ್ ಜಾಧವ್ ಕ್ಯಾಂಡಿಡೇಟ್. ಇದು ಕೂಡ ಭಾರೀ ಪೈಪೋಟಿ ನಡೆದಂಥ ಕ್ಷೇತ್ರ. ಆದರೆ ಎಲ್ಲ ಜಿದ್ದಾಜಿದ್ದಿ ಪೈಪೋಟಿಯ ನಂತರ ಅಂತಿಮವಾಗಿ ಕಾಂಗ್ರೆಸ್ ಇಲ್ಲಿ ಒಂದು ಸ್ಟೆಪ್ ಅಹೆಡ್ ಅನ್ನುವಂಥ ಸ್ಪಷ್ಟ ಮಾಹಿತಿ ಬರ್ತಾ ಇದೆ. ಒಂದು ಹೆಜ್ಜೆ ಕಾಂಗ್ರೆಸ್ ಮುಂದೆ ಇದೆ ಅನ್ನುವಂಥದ್ದು. ಇನ್ನು ರಾಯಚೂರು ಲೋಕಸಭಾ ಕ್ಷೇತ್ರ, ಇಲ್ಲಿ ಬಿಜೆಪಿಯಿಂದ ಹಾಲಿ ಸಂಸದ ರಾಜಾ ಅಮರೇಶ್ವರ ನಾಯಕ್ ಮತ್ತೊಮ್ಮೆ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ರೆ, ಕಾಂಗ್ರೆಸ್ನಿಂದ ನಿವೃತ್ತ IAS ಅಧಿಕಾರಿ ಕುಮಾರ್ ನಾಯಕ್ ಪೈಪೋಟಿ ಕೊಟ್ಟರು. ಭಾರಿ ಜಿದ್ದಾಜಿದ್ದಿ ನಡೀತು, ಒಳ ಹೊಡೆತಗಳು ನಡೀತು, 50-50 ಅನ್ನುವಂಥ ವಾತಾವರಣ ಇತ್ತು. ಆದರೆ ಈಗ ಬಂದಿರುವ ಮಾಹಿತಿಯ ಪ್ರಕಾರ ಒಂದು ಹೆಜ್ಜೆ ಬಿಜೆಪಿ ಮುಂದಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು ಬೀದರ್ ಲೋಕಸಭಾ ಕ್ಷೇತ್ರ, ಇಲ್ಲಿ ಬಿಜೆಪಿಯಿಂದ ಹಾಲಿ ಸಂಸದ ಭಗವಂತ ಖೂಬಾ ಕ್ಯಾಂಡಿಡೇಟ್, ಕಾಂಗ್ರೆಸ್ನಿಂದ ಸಾಗರ್ ಖಂಡ್ರೆ ಕ್ಯಾಂಡಿಡೇಟ್. ಇವರಿಬ್ಬರ ನಡುವೆ ಕೂಡ ಭಾರಿ ಪೈಪೋಟಿ ನಡೀತು. ಆದರೆ ಒಳ ಏಟಿನ ಭಯ ಭಗವಂತ ಖೂಬಾ ಅವರಿಗಿದೆ. ಅದರ ಹೊರತಾಗಿಯೂ ಕೂಡ 50-50 ಅನ್ನುವಂಥ ರಿಪೋರ್ಟ್ ಬರ್ತಾ ಇದೆ. ಬೀದರ್ನಲ್ಲಿ ಏನ್ ಬೇಕಾದರೂ ಆಗ್ಬೋದು, 50-50 ಚಾನ್ಸಸ್ ಅನ್ನುವಂಥ ರಿಪೋರ್ಟ್ ಕೇಳಿ ಬರ್ತಾ ಇದೆ. ಭಗವಂತ ಖೂಬಾ ಅವರಿಗೆ ಒಳಪೆಟ್ಟೇನಾದರೂ ಬಹಳ ದೊಡ್ಡ ಹೊಡೆತವನ್ನು ಕೊಟ್ಟದ್ದೇ ಆದರೆ ಕಷ್ಟ ಇದೆ, ಅದರ್ವೈಸ್ ಅವ್ರು ಗೆಲ್ಲಬಹುದು ಅನ್ನುವಂಥ ರಿಪೋರ್ಟ್ ಇದೆ ಅನ್ನುವಂಥದ್ದು. ಇನ್ನು ಕೊಪ್ಪಳ ಲೋಕಸಭಾ ಕ್ಷೇತ್ರ, ಇಲ್ಲಿ ಬಿಜೆಪಿಯಿಂದ ಹೊಸ ಮುಖ ಡಾಕ್ಟರ್ ಬಸವರಾಜ್ ಕ್ಯಾವಟೂರ್ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದ್ರು. ಇನ್ನು ಕಾಂಗ್ರೆಸ್ನಿಂದ Rajashekhara Itnal. Neck to neck fight ನಡೆದಂಥ ಕ್ಷೇತ್ರ ಕೊಪ್ಪಳ ಲೋಕಸಭಾ ಕ್ಷೇತ್ರ. ಇಲ್ಲೂ ಕೂಡ ಜಾತಿವಾರು ಮತಗಣನೆಯನ್ನು ತೆಗೆದುಕೊಳ್ಳಿಕ್ಕೆ ಹೋದರೆ ಕಾಂಗ್ರೆಸ್ ಕುರುಬ ಹಾಗೂ ಅಲ್ಪಸಂಖ್ಯಾತ ಮತಗಳ ಲೆಕ್ಕವನ್ನು ಇಟ್ಕೊಂಡಿದೆ. ಈ ಕಡೆ ಬಿಜೆಪಿ ಲಿಂಗಾಯತ, ಗಾಣಿಗ ಲಿಂಗಾಯತ, ಪಂಚಮಸಾಲಿ ಲಿಂಗಾಯತ ಈ ಮತಗಳ ಹಿನ್ನೆಲೆಯಲ್ಲಿ ತಾನು ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರ ಹಾಕೊಂಡಿದೆ. ಆದರೆ ಅಂತಿಮವಾಗಿ ಏನು ಬೇಕಾದರೂ ಆಗ್ಬೋದು ಇಲ್ಲಿ. ಇದು ಕೂಡ ಭಾರಿ ನೆಕ್ ಟು ನೆಕ್ ಫೈಟ್ ನಡೆದಂಥ ಕ್ಷೇತ್ರ, 50-50 ಕ್ಷೇತ್ರ. ಆದರೆ ಕಡೆ ಕ್ಷಣದ ಮಾಹಿತಿ ಬಂದಾಗ ಕಾಂಗ್ರೆಸ್ ಒಂದು ಹೆಜ್ಜೆ ಮುಂದೆ ಇದೆ ಅನ್ನುವಂಥ ರಿಪೋರ್ಟ್ ಸಿಕ್ಕಿರುವಂಥದ್ದು. ಇನ್ನು ಬಳ್ಳಾರಿ ಲೋಕಸಭಾ ಕ್ಷೇತ್ರ, ಇಲ್ಲಿ ಬಿಜೆಪಿಯಿಂದ ಶ್ರೀರಾಮುಲು ಕ್ಯಾಂಡಿಡೇಟ್, ಕಾಂಗ್ರೆಸ್ನಿಂದ ತುಕಾರಾಮ್ ಕ್ಯಾಂಡಿಡೇಟ್. ಇಲ್ಲಿ ಬಿಜೆಪಿಯ ಶ್ರೀರಾಮುಲು ಒಂದು ಹೆಜ್ಜೆ ಮುಂದಿದ್ದಾರೆ ಅನ್ನುವಂಥ ಮಾಹಿತಿ ಗ್ರೌಂಡ್ನಿಂದ ಬಂದಿದೆ. ಇನ್ನು 10ನೇದ್ದು ಹಾವೇರಿ ಲೋಕಸಭಾ ಕ್ಷೇತ್ರ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಬಿಜೆಪಿ ಕ್ಯಾಂಡಿಡೇಟ್, ಕಾಂಗ್ರೆಸ್ನಿಂದ ಆನಂದ ಗಡ್ಡದೇವರಮಠ ಕ್ಯಾಂಡಿಡೇಟ್. ಇವರಿಬ್ಬರ ನಡುವಿನ ಪೈಪೋಟಿಯಲ್ಲಿ ಬೊಮ್ಮಾಯಿಯವರು ಸ್ಪಷ್ಟ ಮುನ್ನಡೆಯನ್ನು ಸಾಧಿಸಿದ್ದಾರೆ ಅನ್ನುವಂಥ ಮಾಹಿತಿ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಬಂದಿದೆ. ಹೀಗಾಗಿ ಬೊಮ್ಮಾಯಿಯವರು ಇಲ್ಲಿ ಗೆಲ್ಲೋದು ಗ್ಯಾರಂಟಿ. ಇನ್ನು ಧಾರವಾಡ ಲೋಕಸಭಾ ಕ್ಷೇತ್ರ, ಇಲ್ಲಿ ಪ್ರಹ್ಲಾದ ಜೋಶಿ ಹಾಗೂ ಇಲ್ಲಿ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ ಜೋಶಿ ವಿರುದ್ಧ ಕಾಂಗ್ರೆಸ್ನ ಅಭ್ಯರ್ಥಿ ವಿನೋದ್ ಅಸೂಟಿ. ಆದರೆ ಆರಂಭದಲ್ಲಿ ದಿಂಗಾಲೇಶ್ವರ ಶ್ರೀ ಯಾವಾಗ ಕಣಕ್ಕಿಳಿದ್ರು ಒಂದಷ್ಟು ಚರ್ಚೆ ನಡೆದಿತ್ತು, ಲಿಂಗಾಯತ ಮತಗಳು ಒಡೆದು ಹೋದರೆ ಜೋಶಿಯವರ ಕತೆ ಏನು ಅಂತ. ಯಾವಾಗ ನೇಹ ಹತ್ಯೆ ಪ್ರಕರಣ ಬಂತು ಆಗ ಜೋಶಿಯವರ ಗೆಲುವು ಗ್ಯಾರಂಟಿ ಆಯಿತು ಅನ್ನುವಂಥದ್ದು. ಹೀಗಾಗಿ ಇಲ್ಲಿ ಜೋಶಿಯವರು ಮುನ್ನಡೆಯನ್ನು ಸಾಧಿಸಿದ್ದಾರೆ ಅನ್ನುವಂಥ ಸ್ಪಷ್ಟ ಮಾಹಿತಿ ಧಾರವಾಡದ ಗ್ರೌಂಡ್ನಿಂದ ಬಂದಿದೆ. ಇನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ, ಇಲ್ಲಿ ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕ್ಯಾಂಡಿಡೇಟ್, ಕಾಂಗ್ರೆಸ್ನಿಂದ ಅಂಜಲಿ ನಿಂಬಾಳ್ಕರ್ ಕ್ಯಾಂಡಿಡೇಟ್. ಇಲ್ಲೂ ಕೂಡ ಭಾರೀ ಜಿದ್ದಾಜಿದ್ದಿಯ ಪೈಪೋಟಿ ನಡೆದಿದೆ. ಆದರೆ ಅಂತಿಮ ಮಾಹಿತಿಗಳು ಬಂದಾಗ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಒನ್ ಸ್ಟೆಪ್ ಅಹೆಡ್ ಅನ್ನುವಂಥ ಮಾಹಿತಿ ಉತ್ತರ ಕನ್ನಡದ ಗ್ರೌಂಡ್ನಿಂದ ಬಂದಿದೆ. ಇನ್ನು ದಾವಣಗೆರೆ ಲೋಕಸಭಾ ಕ್ಷೇತ್ರ, ಇಲ್ಲಿ ಬಿಜೆಪಿಯಿಂದ ಹಾಲಿ ಸಂಸದ ಸಿದ್ದೇಶ್ವರ್ ಅವರ ಪತ್ನಿ ಗಾಯತ್ರಿ ಅವರು ಕ್ಯಾಂಡಿಡೇಟ್, ಕಾಂಗ್ರೆಸ್ನಿಂದ ಸಚಿವ ಮಲ್ಲಿಕಾರ್ಜುನ್ ಅವರ ಪತ್ನಿ ಪ್ರಭಾ ಕ್ಯಾಂಡಿಡೇಟ್. ಇವರಿಬ್ಬರ ನಡುವೆ ಕೂಡ ಭಾರಿ ಜಿದ್ದಾಜಿದ್ದಿಯ ಪೈಪೋಟಿ ನಡೆದಿದೆ. 50-50 ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ರು. ಆದರೆ ಅಂತಿಮವಾಗಿ ಕಡೆ ಕ್ಷಣದ ರಿಪೋರ್ಟ್ ಬಂದಾಗ ಪ್ರಭಾ ಮಲ್ಲಿಕಾರ್ಜುನ ಒಂದು ಹೆಜ್ಜೆ ಮುಂದಿದ್ದಾರೆ ಅನ್ನುವಂಥ ರಿಪೋರ್ಟ್ ದಾವಣಗೆರೆ ಗ್ರೌಂಡ್ನಿಂದ ಬಂದಿದೆ. ಇನ್ನು ಅಂತಿಮವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ, ಇಡೀ ರಾಜ್ಯದ ಗಮನ ಸೆಳೆದಂತಹ ಕ್ಷೇತ್ರ. ಇಲ್ಲಿ ಈಶ್ವರಪ್ಪ ಪಕ್ಷೇತರವಾಗಿ ಕಣಕ್ಕೆ ಇಳಿದಿದ್ದರಿಂದ ಸಹಜವಾಗಿ ಕುತೂಹಲ ಇದೆ. ಆದರೆ ರಾಘವೇಂದ್ರ ವರ್ಸಸ್ ಗೀತಾ, ಬಿಜೆಪಿ ಅಭ್ಯರ್ಥಿ BY Raghavendra, ಕಾಂಗ್ರೆಸ್ನಿಂದ ಗೀತಾ ಶಿವರಾಜ್ ಕುಮಾರ್, ಇವರಿಬ್ಬರ ನಡುವಿನ ಪೈಪೋಟಿಯಲ್ಲಿ ರಾಘವೇಂದ್ರ ಸ್ಪಷ್ಟ ಮುನ್ನಡೆಯನ್ನು ಸಾಧಿಸಿದ್ದಾರೆ ಅನ್ನುವಂಥ ಮಾಹಿತಿ ಶಿವಮೊಗ್ಗದಿಂದ ಲಭ್ಯ ಆಗಿದೆ. ನೋಡಿ, ಈಶ್ವರಪ್ಪನವರೇನಾದ್ರು 1.5 ಲಕ್ಷಕ್ಕಿಂತ ಹೆಚ್ಚು ಮತ ಪಡೆದರೆ ಮಾತ್ರ ಅಲ್ಲಿ ರಾಘವೇಂದ್ರ ಅವರಿಗೆ ಡ್ಯಾಮೇಜ್ ಆಗುತ್ತೆ, ಅದರ್ವೈಸ್ ನೋ ಪ್ರಾಬ್ಲಮ್. ಈಶ್ವರಪ್ಪ 1.5 ಲಕ್ಷ ಮತ ಪಡೆಯುವಂಥ ಸಾಧ್ಯತೆ ಇಲ್ಲ. ಹೀಗಾಗಿ ರಾಘವೇಂದ್ರ ಅವರು ಇಲ್ಲಿ ಸ್ಪಷ್ಟವಾದ ಮುನ್ನಡೆ ಪಡೆದಿದ್ದಾರೆ ಹಾಗೂ ಗೆಲ್ಲುವಂಥ ಸಾಧ್ಯತೆಗಳು ಸ್ಪಷ್ಟವಾಗಿದೆ ಅನ್ನುವಂಥ ಮಾಹಿತಿ ಶಿವಮೊಗ್ಗದ ರಣಕಣದಿಂದ ಬಂದಿದೆ ಅನ್ನುವಂಥದ್ದು. ಹೀಗೆ ಒಟ್ಟು 14 ವಿಧಾನಸಭಾ ಕ್ಷೇತ್ರಗಳ ಪೈಕಿ 9ರಲ್ಲಿ ಬಿಜೆಪಿ ಸ್ಪಷ್ಟ ಮುನ್ನಡೆಯನ್ನು ಪಡೀತಾ ಇದ್ರೆ ಕಾಂಗ್ರೆಸ್ 4ರಲ್ಲಿ ಮುನ್ನಡೆಯನ್ನು ಪಡೆದಿದೆ ಹಾಗೂ ಒಂದು ಕ್ಷೇತ್ರ 50-50 ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿ ಮತದಾನದ ನಂತರ ಸ್ಪಷ್ಟವಾಗಿ ಸಿಗ್ತಾ ಇದೆ. ನಿಮ್ಮ ಪ್ರಕಾರ ಈ 14 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಎಷ್ಟು ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ ಹಾಗೂ 50-50 ಸಾಧ್ಯತೆ ಇರುವಂಥ ಕ್ಷೇತ್ರಗಳು ಯಾವ್ಯಾವುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.